ಏರ್ಪೋರ್ಟು ನೋಡಿ, ಒಂದು ಏರ್ಪೋರ್ಟ್, ಒಂದು ಅಂತಾರಾಷ್ಟ್ರೀಯ ಏರ್ಪೋರ್ಟಿಗಿನ್ನ ಇನ್ನೊಂದು ಏರ್ಪೋರ್ಟಿಗೆ 150 ಕಿಲೋಮೀಟ್ರ್ಗಳು ಅಂತರ ಇರಬೇಕಾಗತ್ತೆ ಅಂತೇಳಿ ಅದು ಕಾನೂನಿದೆ. ಇಲ್ಲಿ ಎಲ್ಲ ಒಂದು ಕಡೆಗೆ ಬೆಂಗಳೂರು ಪಕ್ಕದಲ್ಲೇ ಮಾಡಬೇಕು, ಬೆಂಗಳೂರು ಹತ್ರದಲ್ಲೇ ಮಾಡಬೇಕು, ಅಲ್ಲಿ ಮಾಡಬೇಕು, ಇಲ್ಲಿ ಮಾಡಬೇಕು ಅಂತಕ್ಕಂಥದ್ದಿದೆ. ಬಹುಶಃ ಅದನ್ನು ಕಾನೂನು ಪ್ರಕಾರ ಈ ಹಿನ್ನೆಲೆಯಲ್ಲೇ ಆಗಿರ್ತಕ್ಕಂಥದ್ದು. ಈಗಾಗಲೇ ಒಂದು ಕಡೆಗೆ ತಮಿಳುನಾಡಿನಲ್ಲಿ ಅವರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಮತ್ತು ಅದರಿಂದ ಎಲ್ಲೋ ಒಂದು ಕಡೆಗೆ ನಮ್ಮ ಅವಕಾಶಗಳು ಕುಸಿದು ಹೋಗ್ತದೆ. ಮತ್ತು ಈಗಾಗಲೇ ಈ ಕೇಂದ್ರ ಸರ್ಕಾರ ಈಗಾಗಲೇ ಹಳೆ ಏರ್ಪೋರ್ಟ್ ಇತ್ತಲ್ಲ HAL ಏರ್ಪೋರ್ಟನ್ನು ಕೂಡ ರಿವೈವ್ ಮಾಡಿ ಅದನ್ನು ಕೂಡ ಉಪಯೋಗಿಸ್ಬೇಕು ಅಂತಕ್ಕಂಥ ಯೋಚನೆ ಮಾಡ್ತಿದ್ದಾರೆ.
ಲೋ ನಮ್ಮ ಲೋಗೋದಲ್ಲಿ
ಆ ಕಾರಣ ನಮ್ಮ ಇದು ಅಂತಂದರೆ 150 ಕಿಲೋಮೀಟ್ರು, 150 ಕಿಲೋಮೀಟ್ರು ಅಂತೇಳಿ ಬಂದರೆ ಅದು ತುಮಕೂರು ಜಿಲ್ಲೆ ಬರುತ್ತೆ, ಅಂತಿಮ ಗಡಿ ಸಿರಾಕ್ಕೆ ಬರ್ತದೆ. ಅದನ್ನು 150 ಕಿಲೋಮೀಟ್ರ್ ಮಾನದಂಡ ಇಟ್ಕೊಂಡು ಮಾಡಿದರೆ ಮಧ್ಯ karnataka ದ ಭಾಗ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಬೆಳಗಾವಿ, ಹುಬ್ಬಳ್ಳಿ ಮತ್ತು ಬೀದರ್, ಶಿವಮೊಗ್ಗ ಎಲ್ಲದಕ್ಕೂ ಕೂಡ ಹತ್ರ ಆಗ್ತಕ್ಕಂಥ ಸ್ಥಾನ ಆಗ್ತದೆ. ಅದು ಎಲ್ಲೋ ಒಂದು ಕಡೆಗೆ 150 ಕಿಲೋಮೀಟ್ರ್ ಅಂತರ ಇಟ್ಕೊಂಡು ಸಿರಾದಲ್ಲೇ ಮಾಡ್ತಕ್ಕಂಥದ್ದು ಸೂಕ್ತ ಆಗ್ತದೆ.
ನಿಮ್ಮ ಒತ್ತಾಯ ಅದೇ ಸರ್, ಶಿರಾದಲ್ಲಿ ಮಾಡಲಿ ಅಂತಲ್ಲ, ಶಿರಾದಲ್ಲಿ ಮಾಡಲಿ ಅಂತ ಒತ್ತಾಯನ ಸರ್ ನಿಮ್ಮದು?
150 ಕಿಲೋಮೀಟ್ರು ಎಲ್ಲಿ ಬರುತ್ತೋ ಅಲ್ಲಿ ಮಾಡಲಿ.
ಕಾನೂನು ಮಾನದಂಡದಲ್ಲಿ ಶಿರಾ
ಕಾನೂನು 150 ಕಿಲೋಮೀಟ್ರು ಅಂತರ ಇದೆ, ಇರಬೇಕು ಅಂತ ಇದೆ.
150 ಕಿಲೋಮೀಟ್ರು.
ಹ್ಞೂ ಹ್ಞೂ
150 ಕಿಲೋಮೀಟ್ರ್ ಅಂತರ ಎಲ್ಲಿ ಬರ್ತದೆ ಅದು ಮಾಡಿ. ಒಂದು ಕಡೆಗೆ ನಮಗೆ ಆಂಧ್ರ ಪ್ರದೇಶ, ಇನ್ನೊಂದು ಕಡೆಗೆ ತಮಿಳುನಾಡು.
ಹ್ಞೂ ಹ್ಞೂ
ಸೊ ಹೀಗಾಗಿ ತುಮಕೂರು ಜಿಲ್ಲೆ ಸೂಕ್ತ ಆಗ್ತದೆ. ಅದರಲ್ಲೂ ಕೂಡ ಡಿಸ್ಟೆನ್ಸು ಇಲ್ಲಿ ಏನಾಗ್ತದೆ ಅಂದರೆ ತುಮಕೂರು ಸುತ್ತ ಬೆಟ್ಟಗಳು ಬರ್ತದೆ, ಮೈದಾನ ಪ್ರದೇಶ ಆಗ್ತಕ್ಕಂಥದ್ದು ಅಂತ ಇರ್ತಕ್ಕಂಥದ್ದು ಅಂತಂದರೆ ಸದ್ಯಕ್ಕೆ ಸಿರಾವನ್ನ ನಾವೆಲ್ಲರೂ ಸೇರಿ ಪ್ರಧಾನಮಂತ್ರಿಗಳು ನೋಡೋಣ, ನೀರಾವರಿ ಮಂತ್ರಿಗಳು ನೋಡೋಣ, ನೋಡಿ ಮೇಕೆದಾಟಕ್ಕೆ ಪರಿಹಾರವನ್ನು ಮಾಡೋದಕ್ಕೋಸ್ಕರ ಒತ್ತಾಯ ಮಾಡುವಂಥ ಕೆಲಸವನ್ನು ಮಾಡೋಣ.
ಹ್ಞೂ ಹ್ಞೂ ಓಕೆ.
ಪ್ರಮುಖವಾದಂಥ ಜವಾಬ್ದಾರಿ ಕೇಂದ್ರದಲ್ಲಿ ಆಡಳಿತದಲ್ಲಿ ಮಾಡ್ತಾ ಇರ್ತಕ್ಕಂಥ BJP ಮತ್ತು JDSನ ಜವಾಬ್ದಾರಿಕೆ ಇರ್ತದೆ. ಅವ್ರ ಜೊತೆಗೆ ನಾವು ಕೈ ಜೋಡಿಸೋಕ್ಕೂ ತಯಾರಾಗಿದ್ದೇವೆ.
ನವೀನ ಕೊಟ್ಟು
ಮೊದಲು ಆ ಕೆಲಸ ಮಾಡುವಂಥ ಕೆಲಸವನ್ನು ಮಾಡಿದರೆ ಇದೆಲ್ಲದಕ್ಕೂ ಕೂಡ ಶಾಶ್ವತವಾದಂಥ ಪರಿಹಾರ ಸಿಗ್ತದೆ.
ಸರ್, ಈಗ Airport ಎಲ್ಲಿ?
Okay, thank you sir.